gudibande ತಾಲೂಕಿನ bathalahalli ಗ್ರಾಮದ masjidefathima ಮಸೀದಿಗೆ ಸೇರಿರುವ ಜಮೀನನ್ನು ಬಡ್ಡು ಅಲಿಯಾಸ್ ಅಬ್ದುಲ್ ವಹಾಬ್ ಹಾಗೂ ಅಲ್ತಾಫ್ ಖಾನ್ ಎಂಬುವರು ಅಕ್ರಮವಾಗಿ ಕಬಳಿಕೆ ಮಾಡಿದ್ದಾರೆ ಎಂಬ ಸುದ್ದಿಯನ್ನು ವ್ಯವಸ್ಥಿತವಾಗಿ ಪ್ರಚಾರ ಮಾಡಲಾಗುತ್ತಿದ್ದು, ಈ ಸುದ್ದಿ ಸಂಪೂರ್ಣ ಸುಳ್ಳು ಎಂದು bathalahalli masjidefathima ಮಸೀದಿ ಕಮಿಟಿಯ ಅಧ್ಯಕ್ಷ ಸಾಬೂಲಾಲ್ ಮಸೀದಿ ಕಮಿಟಿಯ ಪದಾಧಿಕಾರಿಗಳೊಂದಿಗೆ ಹೇಳಿಕೆ ನೀಡಿದ್ದಾರೆ. ಅಪಪ್ರಚಾರವಾಗಿರುವಂತೆ ನಮ್ಮ ಮಜಿದ್ ಎ ಫಾತಿಮಾ ಮಸೀದಿಯ ಯಾವುದೇ ಜಾಗ ಪರಭಾರೆಯಾಗಿಲ್ಲ, ಅವ್ಯವಹಾರವಾಗಿದೆ ಎಂಬ ಆರೋಪ ಸಂಪೂರ್ಣವಾಗಿ ಸುಳ್ಳು ಎಂದು ಈ ಸಮಯದಲ್ಲಿ ಅವರು ತಿಳಿಸಿದರು.
masjidefathima ಅಧ್ಯಕ್ಷರಾದ ನಾನು ಇವಾಗ ಈ ಜಮೀನು ಮಸೀದನ್ನು ಮಾಡಲು ನಮ್ಮ ಅಲ್ತಾಫ್ ಎಂಬವರು ಫಾತಿಮಾ ಬಿ ಅವರಿಂದ ಅವರ ಮಕ್ಕಳಿಂದ ಎಲ್ಲ ಪರ್ಚೇಸ್ ಮಾಡಿ ಅವರು ನಮಗೆ ಹದಿನಾಲ್ಕು ಗುಂಟೆ ಜಮೀನು ನಮ್ಮ ದೇವಸ್ಥಾನಕ್ಕೆ ದಾನವಾಗಿ ಕೊಟ್ಟಿದ್ದಾರೆ. ಇದರಲ್ಲಿ ಬೇರೆ ಮಾತಿಲ್ಲ. ಇದನ್ನು ನಾವು ಇವಾಗ ಅವರು ಕೊಟ್ಟ ಮೇಲೆ ನಾವು ಗ್ರಾಮಸ್ಥರು ಕಮಿಟಿಯವರೆಲ್ಲ ಸೇರಿ ನಮ್ಮ ಮಸೀದಿಗೆ ನಾವು ನಮ್ಮ ಜಾಗ ಎಷ್ಟಿದೆಯೋ ಅಷ್ಟು ನಾವು ಕಾಂಪೌಂಡ್ ಹಾಕಿದ್ದೀವಿ. ಇದು ಕರೆಕ್ಟಾಗಿದೆ. ಬಟ್ ಅವರ ಮೇಲೆ ಸುಳ್ಳು ಆರೋಪ ಮಾಡಿದ್ದಾರೆ, ಮಾರ್ಕೊಂಡಿದ್ದಾರೆ. ಮಸೀದ್ ಜಮೀನು ಮಸೀದಿ ಫಾತಿಮಾದು ಜಮೀನು ಅಲ್ತಾಫ್ ಮಾರ್ಕೊಂಡಿದ್ದಾರೆ ಅಂತ ಸುಳ್ಳು ಆರೋಪವನ್ನು ತಿಳಿಸಿದ್ದಾರೆ ತಿಳಿಸಿರುತ್ತಾರೆ. ಬಟ್ ಅವರು ಏನು ಮಾರ್ಕೊಂಡಿಲ್ಲ. ನಮಗೆ ದಾನವಾಗಿ ಪ್ರೆಸಿಡೆಂಟ್ masjidefathima ಪ್ರೆಸಿಡೆಂಟ್ಗೆ ದಾನವಾಗಿ ಬರ್ಕೊಟ್ಟಿದ್ದಾರೆ. ಅದು ನಾನು ಆ ಪತ್ರಗಳನ್ನು ವಕ್ಫ್ ಬೋರ್ಡ್ ಆಫೀಸ್ಗೆ ಸಬ್ಮಿಟ್ ಮಾಡಿದ್ದೀನಿ. ಕಾರಣಾಂತರದಿಂದ ನಮ್ಮ ಹತ್ರ ದುಡ್ಡಿರಲಿಲ್ಲ, ನಾವು ಮಾಡ್ಕೊಳ್ಳೋಕೆ ಆಗಲಿಲ್ಲ. ಬಟ್ ಅವರೇ ನಮಗೆ ದಾನಪತ್ರ ಮಾಡಿ ರಿಜಿಸ್ಟರ್ ಮಾಡಿ ಕೊಟ್ಟಿದ್ದಾರೆ. ಇದರಲ್ಲಿ ಬೇರೆ ಮಾತಿಲ್ಲ. ನಾವು ಕಮಿಟಿಯವರು ಎಲ್ಲ ಇಲ್ಲಿ ಸೇರಿದ್ದೀವಿ. ನಾನು masjidefathima ಅಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಅಲ್ತಾಫ್ ಎಂಬವರು ಈ ಜ ಏಳರಲ್ಲಿ ಎರಡು ಸಾವಿರದ ಏಳರಲ್ಲಿ ಇವ್ರ ಜಮೀನನ್ನು ಪರ್ಚೇಸ್ ಮಾಡಿದರು. ಪರ್ಚೇಸ್ ಮಾಡಿ ಯಾರ ಹತ್ರ ಮಾಡಿದರು? ಫಾತಿಮಾ ಬಿ ಎಂಬವರ ಹೆಸರಿನಲ್ಲಿ ಇದ್ದ ಜಮೀನನ್ನು ಇವ್ರು ಪರ್ಚೇಸ್ ಮಾಡಿ ಅವ್ರ ಮಕ್ಕಳು ಇವರು ಎಲ್ಲ ಸೇರಿ ಅಲ್ತಾಫ್ಗೆ ರಿಜಿಸ್ಟರ್ ಮಾಡಿಕೊಟ್ಟಿರೋದು ನಿಜ. ಬಟ್ ರಿಜಿಸ್ಟರ್ ಮಾಡಿಕೊಂಡ ಮೇಲೆ ನಮ್ಮ ಅಲ್ತಾಫ್ ಎಂಬವರು ಜಮೀನನ್ನು ಕೊಂಡುಕೊಂಡು ನಮಗೆ ದಾನಪತ್ರವಾಗಿ ಮಸೀದಿಗೆ ಹದಿನಾಲ್ಕು ಗುಂಟೆ ಜಮೀನು ಅವರು ದಾನವಾಗಿ ನಮಗೆ ಕೊಟ್ಟಿದ್ದಾರೆ. ಅವರು ಮಾರ್ಕೊಂಡಿಲ್ಲ, ನಮಗೆ ದಾನ ಮಾಡಿದ್ದಾರೆ. ದಾನ ಮಾಡಿ ಕಾರಣಾಂತರದಿಂದ ನಾವು ಮಾಡ್ಕೊಳ್ಳೋಕೆ ಆಗಲಿಲ್ಲ. ಬಟ್ ಅವರೇ ಖುದ್ದು ಬಂದು ನಮಗೆ ದಾನಪತ್ರವನ್ನು ರಿಜಿಸ್ಟರ್ ಮಾಡಿ ಕೊಟ್ಟಿದ್ದಾರೆ, ಕೊಟ್ಟಿರೋದು ನಿಜ. ಇದು ಪಾಣಿ ಎಲ್ಲ ಸಮೇತವಾಗಿದೆ. ಇದರಲ್ಲಿ
ಪಾಣಿ ಬೇಕಿಲ್ಲ.
ಇದರಲ್ಲೂ ಇದರಲ್ಲಿ ಏನು ಮೋಸ ಇಲ್ಲ. ಇದು ಇವರ ಮೇಲೆ ಮಾಡಿರ್ತಕ್ಕಂಥದ್ದು ಸುಳ್ಳು ಆರೋಪ ಇದು. ಆದುದರಿಂದ ನಾವು ಕಮಿಟಿಯವರು, ಅಧ್ಯಕ್ಷರು ಎಲ್ಲ ಸೇರಿ, ಗ್ರಾಮಸ್ಥರೆಲ್ಲ ಸೇರಿ ಇದು ಕರೆಕ್ಟಾಗಿ ನಾವು ಮ್ಯಾಟರ್ ಕೊಟ್ಟಿದ್ದೀವಿ. ಬಟ್ ನೀವೇನಾದರೂ ಇದರಲ್ಲಿ ತಪ್ಪಿದ್ರೆ ನೀವು ನೋಡ್ಕೋಬಹುದು, ಬಂದು ಎನ್ಕ್ವೈರಿ ಮಾಡ್ಕೋಬಹುದು.
ಎಲ್ಲ ಡಾಕ್ಯುಮೆಂಟ್ಸ್
ಅದರಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ಇದೆ ನಮ್ಮ ಹತ್ರ. ನೋಡಿ, ಇದು masjidefathima ಇದು ಪಾಣಿ ಬಂದಿದೆ ಆಲ್ರೆಡಿ. ಅದಕ್ಕೋಸ್ಕರ ಅವ್ರ ಮೇಲೆ ಸುಳ್ಳು ಆರೋಪ ಕೊಟ್ಟಿರೋದ್ರಿಂದ ನಾವು ಇವಾಗ ನಿಮ್ಮ ಹತ್ರ ನಾವು ರೆಸ್ಪೆಕ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀವಿ. ಅದು ಸುಳ್ಳು, ನಿಜವಾಗ್ಲೂ ಇದು ಸುಳ್ಳು ಅಂತ ನಾವು ಪ್ರೂಫ್ ಮಾಡ್ತಾ ಇದ್ದೀವಿ ಸರ್.
ಅವ್ರು ಕೊಟ್ಟಿರೋದು.
ಈ ಸಮಯದಲ್ಲಿ ಹುಸೇನ್ ಖಾನ್ ಅಲಿಯಾಸ್ ಅಲ್ತಾಫ್ ಖಾನ್ ಮಾತನಾಡಿ, ಎರಡು ಸಾವಿರದ ಏಳರಲ್ಲಿ ಫಾತಿಮಾ ಬಿ ಎಂಬುವರು ತಮ್ಮ ನಾಲ್ಕು ಜನ ಮಕ್ಕಳೊಂದಿಗೆ ನನಗೆ ಒಂದು ಎಕರೆ ಹದಿನಾಲ್ಕು ಗುಂಟೆ ಜಮೀನು ನೋಂದಣಿ ಮಾಡಿಕೊಟ್ಟಿದ್ದರು. ರಸ್ತೆ ಬದಿಯ ಮೂರು ಗುಂಟೆಗಳಲ್ಲಿ ಮಸೀದಿ ಇದ್ದು ಸ್ವಲ್ಪ ಜಾಗವನ್ನು ಮಸೀದಿಗೆ ನೀಡಲು ಫಾತಿಮಾ ಬಿ ನೋಂದಣಿ ಸಮಯದಲ್ಲಿ ತಿಳಿಸಿದ್ದರು.
ಗ್ರಾಮದ ಸರ್ವೆ ನಂಬರ್ ಹತ್ತು ಬಾರು ಟೆನ್ ಬಾರ್ ಫೋರ್ ಬಿಯಲ್ಲಿ ಒಂದು ಎಕರೆ ಹದಿನೈದು ಕುಂಟೆ ಜಮೀನನ್ನು ಫಾತಿಮಾ ಬಿ ಮತ್ತು ಅವ್ರ ಮಕ್ಕಳು, ನಾಲ್ಕು ಜನ ಮಕ್ಕಳಿಂದ ಇನ್ಕ್ಲೂಡಿಂಗ್ ಅಬ್ದುಲ್ ಸುಬಾನ್ ಅವ್ರನ್ನಿಂದ ನಾನು ಪರ್ಚೇಸ್ ಮಾಡಿರ್ತೇನೆ ಟೂ ತೌಸಂಡ್ ಸೆವೆನಲ್ಲಿ. ನಂತರ ನಾನು ಈ ಜಮೀನಲ್ಲಿ ನಾನೇ ಹದಿನಾರು ವರ್ಷ ಆಯಿತು ಜಮೀನು ತೊಗೊಂಡು. ಹದಿನಾರು ವರ್ಷ ನಂತರ ನಾನು ಮಸೀದಿಗೆ ಹದಿನಾಲ್ಕು ಕುಂಟೆ ಜಮೀನನ್ನು ಗಿಫ್ಟ್ ಡೀಡನ್ನು ರಿಜಿಸ್ಟರ್ ಮಾಡಿಕೊಟ್ಟಿದ್ದೀನಿ ಮಸೀದಿಗೆ. ಅದು ಸರ್ವೆ ಸ್ಕೆಚ್ ಮಾಡಿ ರಿಜಿಸ್ಟರ್ ಮಾಡಿಕೊಟ್ಟಿರುತ್ತೇನೆ. ಅದು ಪಾಣಿ ಎಲ್ಲ ಬಂದಿದೆ, ಹದಿನಾಲ್ಕು ಕುಂಟೆದು ಪಾಣಿ ಎಲ್ಲ ಬಂದಿದೆ. ನಮ್ಮೇಲೆ ಸುಮ್ಮ ಸುಮ್ಮನೆ ಯಾರೋ ಪೇಪರಲ್ಲಿ ಚ ಯಾವುದು ಪೇಪರ್ ಚರಿತ್ ಚಿತ್ರ ಪೇಪರಲ್ಲಿ ನಮ್ಮ ಮೇಲೆ ಸುಮ್ಮನೆ ಅವ್ರಿಗೆ ಮಿಸ್ ಮಿಸ್ಗೈಡ್ ಮಾಡಿ ಪೇಪರ್ ಅವ್ರಿಗೆ ನಮ್ಮ ಮೇಲೆ ಸುಳ್ಳು ವರದಿಯನ್ನು ಕೊಟ್ಟಿರ್ತಾರೆ.
ಚೈತ್ರ
ಅದಕ್ಕೆ ದಯವಿಟ್ಟು ಯಾರೋ ವೆಂಕಟೇಶ್ ಮೂರ್ತಿ ಅವ್ರಿಗೆ ಗೊತ್ತಿದ್ದೇ ಇಲ್ಲ, ಗೊತ್ತಿಲ್ಲ ಪಾಪ, ಅವ್ರಿಗೆ ಸುಳ್ಳು ಮಾಹಿತಿಯನ್ನು ಕೊಟ್ಟು ನಮ್ಮ ಮೇಲೆ ಬ್ಯಾಡಾಗಿ ಬರೆದಿರ್ತಾರೆ.
ವೆಂಕಟೇಶ್ ಮೂರ್ತಿ
ನಾವು ಮಸೀದಿ ಕೊಟ್ಟಿರೋ ಜಾಗ ಎಲ್ಲ ಈ ನಮ್ಮ ಮ bathalahalli ಗ್ರಾಮದ ಅಧ್ಯಕ್ಷರು ಮತ್ತು ಎಲ್ಲರೂ ಸೇರಿ ಇದಕ್ಕೆ ಎಲ್ಲ ವಿಟ್ನೆಸ್ ಆಗಿದ್ದಾರೆ.
ಗ್ರಾಮಸ್ಥರು
ಎರಡು ಸಾವಿರದ ಹದಿನಾರರಲ್ಲಿ ಹದಿನಾಲ್ಕು ಗುಂಟೆ ಜಮೀನನ್ನು ವಕ್ಫ್ ಬೋರ್ಡಿಗೆ ಬಾಂಡ್ ಮೂಲಕ ಬರೆದು ಮಸೀದಿಗಾಗಿ ತೆಗೆದುಕೊಳ್ಳಲು ತಿಳಿಸಿದ್ದು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾವೇ ಈ ಜಾಗವನ್ನು ಮಸೀದಿ ಹೆಸರಿಗೆ ನೋಂದಣಿ ಮಾಡಿ ದಾಖಲೆಗಳನ್ನು ಅಧ್ಯಕ್ಷ ಸಾಬುಲಾಲ್ ಸೇರಿದಂತೆ ಮಸೀದಿಯ ಸದಸ್ಯರಿಗೆ ಹಸ್ತಾಂತರಿಸಿದ್ದೇವೆ ಎಂದು ತಿಳಿಸಿದರು.
ಫಸ್ಟು ಟೂ ತೌಸಂಡ್ ಸೆವೆನಲ್ಲಿ ರಿಜಿಸ್ಟರ್ ಆಗಿರೋದು. ನಂತರ ದಾನಪತ್ರ ರಿಜಿಸ್ಟರ್ ಮಾಡಿಕೊಟ್ಟಿರೋದು ಹದಿನಾಲ್ಕು ಕುಂಟೆದು, ಸರ್ವೆ ಸ್ಕೆಚ್ಚು, ಪಾಣಿ ಮುಟೇಷನ್ ಎಲ್ಲ ಮಸೀದಿ ಹೆಸರು masjidefathima ಹೆಸರಿಗೆ ಬಂದಿದೆ.
ನಂತರ ಬಡ್ಡು ಅಲಿಯಾಸ್ ಅಬ್ದುಲ್ ವಹಾಬ್ ಮಾತನಾಡಿ, ನಮ್ಮ ಬಗ್ಗೆ ವೈಯಕ್ತಿಕ ದ್ವೇಷ ಹಾಗೂ ಅಸಹನೆ ಇರುವ ಕೆಲವರ ಕುಮ್ಮಕ್ಕಿನಿಂದ ನಮ್ಮ ವಿರುದ್ಧ ಅಪಪ್ರಚಾರ ಮಾಡಲಾಗುತ್ತಿದೆ. ನಾವು ಮಸೀದಿಯ ಜಾಗ ಕಬಳಿಸಿದ್ದೇವೆ ಎಂಬ ಸುದ್ದಿ ಮಾಡಿ ಪ್ರಕಟಿಸಲಾಗುತ್ತಿದೆ. ವರದಿಯಲ್ಲಿ ನಮ್ಮ ಬಗ್ಗೆ ಕೀಳುಮಟ್ಟದ ಹಾಗೂ ಅಸಂವಿಧಾನಿಕ ಭಾಷೆ ಉಪಯೋಗಿಸಿ ನಮ್ಮ ನೈತಿಕ ಬಲ ಹಾಗೂ ಮರ್ಯಾದೆ ಕಳೆಯುವಂತಹ ಕೆಲಸ ಮಾಡಲಾಗುತ್ತಿದೆ.
ಮಸ್ಜಿದ್ ಫಾತಿಮಾಗೆ ಹಾಲಿ ಸದಸ್ಯರು ಸಾಬುಲಾಲ್ ಅವರ ಹೆಸರ ಮೇಲೆ ರಿಜಿಸ್ಟರ್ ಮಾಡಿ ಫಾತಿಮಾ ಮಸೀದ್ ಹೆಸ್ರ ಮೇಲೆ ಹೋಗಿ ವಕ್ಫ್ ಬೋರ್ಡ್ನಲ್ಲಿ ಅದು ಕಟ್ ಮಾಡಿಸಿ ಎಲ್ಲ ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡಿ ಎಲ್ಲ ನಾವು ಕೊಟ್ಬಿಟ್ಟು ಬಂದ್ವಿ. ನಾವು ಪಾಣಿ ಎಲ್ಲ ಬಂದಿದೆ.
ಪಾಣಿ ಎಲ್ಲ ಬಂದಿದೆ.
ಮತ್ತು ಎರಡು ಇವಾಗ ನಾವು ಡಿಸೆಂಬರ್ನಲ್ಲಿ ಹದ್ ನಾಲ್ಕನೇ ತಾರೀಕು ಚೈತ್ರ ಪೇಪರ್ನಲ್ಲಿ ನಮ್ಮ ಬಗ್ಗೆ ಕೆಟ್ಟ ಕೆಟ್ಟ ಸುಳ್ಳು ಮಾತುಗಳಲ್ಲೂ ಬೈದು ನಮಗೆ ಸುಳ್ಳು ಸುದ್ದಿ ಅವ್ರು ಕೊಟ್ಟರು.
ಸುಳ್ಳು.
ಸುಳ್ಳು ಸುದ್ದಿ ಕೊಟ್ಟರೆ ನಮ್ಮ ಮನಸ್ಸಿಗೆ ತುಂಬ ನೋವಾಯಿತು. ನಾವೆಲ್ಲ ಊರವ್ರಿಗೆಲ್ಲ ಸೇರಿ ನಮ್ಮ ಮಿತ್ರ ಪೇಪರ್ ಮಿತ್ರರಿಗೆಲ್ಲ ಕಳಿಸಿ ಪ್ರೆಸ್ ಮೀಟ್ ಕೊಟ್ಟಿದ್ದೀವಿ. ಅವರೆಲ್ಲ ಊರವ್ರಿಗೆಲ್ಲ ಕಮಿಟಿಯವ್ರಿಗೆಲ್ಲ ಕೇಳ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ಏನಂತ ಕೆಲಸ ಏನು ಏನು ಮಾಡಿದ್ದೀವಿ ಅಂತ ನಮಗೆ ಮೇಲೆ ಇವರು ಸುಳ್ಳು ಸುದ್ದಿ ಕೊಟ್ಟು ಈ ಥರ ಕೆಟ್ಟ ಮಾತುಗಳಿಂದ ಬೈದಿದ್ದಾರೆ. ನಮ್ಗೆ ಮನಸ್ಸಿಗೆ ತುಂಬ ನೋವಾಗಿದೆ ಇದ್ರ ಬಗ್ಗೆ.
ಬೇಜಾರು.
ಯಾಕಂದರೆ ನಿಮ್ಗೆ ತಿಳಿಬೇಕು ಜನರಿಗೆ, ಇವರೆಲ್ಲ ಸುಳ್ಳು ಅದೇ ಬೇಕು ಅಂತ ಏನೋ ನಮ್ಮ ಮೇಲೆ ಒಂದು ದ್ವೇಷ ಇಟ್ಕೊಂಡು ಈ ಥರ ಸುಳ್ಳು ಸುದ್ದನ್ನು ಕೊಟ್ಟಿದ್ದಾರೆ.
ಸುಳ್ಳು.
ಆ ಮಾತನ್ನು ಏನು ನೀವು ಏನು ಕೇಳಬೇಡಿ, ದಯವಿಟ್ಟು ನೀವು ಬಂದು ಇನ್ಕ್ವೈರಿ ಮಾಡ್ಕೊಳ್ಳಿ. ಏನನ್ನ ಇದ್ದರೆ ಅವರು ನಮ್ಗೆ ಬಂದು ಕರೆಸಿ ಮಾತಾಡಬೇಕು, ಇಲ್ಲದಿದ್ದರೆ ನಾಲ್ಕು ಜನಕ್ಕೆ ಹೇಳಬೇಕು. ಬತ್ತಲಹಳ್ಳಿ
ಏನ ಯಾವ್ದಾನ ಎನ್ಕ್ವೈರಿ ಮಾಡ್ಕೊಂಡು
ಯಾವುದನ್ನ ಇನ್ಕ್ವೈರಿ ಮಾಡ್ಕೊಳ್ಳಿ. ನಾವೇನು ನಮ್ದೇನು ನಾವು ತಪ್ಪು ಮಾಡಲಿಲ್ಲ, ಕಾನೂನು ಭದ್ರವಾಗಿ ನಾವು ಕರೆಕ್ಟಾಗಿದ್ದೀವಿ, ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನಾವು ಪ್ರೊಡ್ಯೂಸ್ ಮಾಡಿದ್ದೀವಿ.
ದಯವಿಟ್ಟು ನಮ್ಮ ನ್ಯಾಯ ಕೊಡಿಸಿ.
ಇವಾಗ ನಾವು ಕಾನೂನು ರೀತಿಯಲ್ಲಿ ನಾವು ಏನು ಮಾಡಬೇಕು ನಾವು ಮಾಡ್ತೀವಿ.
ಈ ಸಮಯದಲ್ಲಿ ಮಜಿದ್ ಎ ಫಾತಿಮಾ ಸಮಿತಿಯ ಅಧ್ಯಕ್ಷ ಸಾಬೂಲಾಲ್, ಪದಾಧಿಕಾರಿಗಳಾದ ಸುಬಾನ್, ಮೆಹಬೂಬ್ ಸುಬಾನ್, ಅತಾವುಲ್ಲಾ, ಹೈದರ್ ವಲಿ, ಅಬ್ದುಲ್ ಜಲೀಲ್ ಸೇರಿದಂತೆ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ದೂರವಾಣಿ ಗಂಗಾಧರ್, gudibande.